ಸರಿಗಪದ ಸರಿಗ
ಓಂ ಸಹನಾಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪರಿಶುದ್ಧವಾದ ಪರಿಪೂರ್ಣವಾದ ಪ್ರೀತಿ ಭೀತಿಯನ್ನು ದೂರಕ್ಕೆ ಎಸೆಯುವಂಥ ಶಕ್ತಿಯನ್ನು ಹೊಂದಿದೆ ಅನ್ನುವಂಥದ್ದು ಕ್ರಿಸ್ತನ ಮಾತು. ಪ್ರೀತಿಗೆ ಆ ಕ್ಷಮತೆ ಇದೆ. ನೀವು ಏನನ್ನು ಬೇಕಾದರೂ ಸಾಧಿಸಬಲ್ಲಿರಿ ಅಂತ ನಮ್ಮ ಯೋಗಿಗಳು ಕೂಡ ಹೇಳ್ತಾರೆ. ನಾನು ಕೇಳಿದ್ದೀನಿ, ರಾಮಾನುಜಾಚಾರ್ಯರ ಬಳಿ ಒಬ್ಬ ತರುಣ ಬಂದ. ತರುಣ ಬಂದು ಅವನು ಕೇಳ್ದ, ಸ್ವಾಮಿಗಳೇ, ಗುರುಗಳೇ, ನಾನು ಭಗವತ್ ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂತಿದ್ದೀನಿ, ತಾವು ದಯವಿಟ್ಟು ನನಗೆ ಮಾರ್ಗದರ್ಶನವನ್ನು ಮಾಡಿ ಅಂತ ಕೇಳ್ದ. ಆಚಾರ್ಯರು ಕೇಳಿದ್ರು, ಸರಿನಪ್ಪ, ನೀನು ನಿನ್ನ ಜೀವನದಲ್ಲಿ ಯಾರನ್ನಾದರೂ ಪ್ರೀತಿಸಿದೀಯಾ ಅಂತ ಕೇಳಿದ್ರು. ಆ ತರುಣ ಹೇಳ್ದ, ಪ್ರೀತಿ? ನಾನು ಪ್ರೀತಿಸುದ? ಇಲ್ಲವೇ ಇಲ್ಲ. ಅದಕ್ಕೆ ಆಚಾರ್ಯರು ಹೇಳಿದ್ರು, ಇಲ್ಲಪ್ಪ, ನಿನ್ನ ಜೀವನದಲ್ಲಿ ಒಮ್ಮೆಯಾದರೂ ಯಾರನ್ನಾದರೂ ನೀನು ಪ್ರೀತಿಸಿರಲೇಬೇಕು. ಹಾಗಾಗಿ ನೆನಪು ಮಾಡ್ಕೋ, ಯಾರನ್ನಾದರೂ ನೀನು ಪ್ರೀತಿಸಿದ್ದೀಯೇನು? ಅದಕ್ಕೆ ಆ ತರುಣ ಹೇಳ್ದ, ಬಿಲ್ಕುಲ್ ಇಲ್ಲ, ಸಾಧ್ಯವೇ ಇಲ್ಲ, ನಾನು ಯಾರನ್ನು ಪ್ರೀತಿಸಿಯೇ ಇಲ್ಲ, ನಾನು ಹೇಗೆ ಪ್ರೀತಿಸಕ್ಕೆ ಸಾಧ್ಯ, ನಾನು ಪ್ರೀತಿಸಿಯೇ ಇಲ್ಲ ಅಂತ. ಅದಕ್ಕೆ ಆಚಾರ್ಯರು ಹೇಳಿದ್ರು, ಹಾಗಾದರೆ ನಿನಗೆ ಭಗವತ್ ಸಾಕ್ಷಾತ್ಕಾರ ಕೂಡ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ವಿವೇಕಾನಂದರು ಹೇಳ್ತಾರೆ, ನಿನ್ನ ಜೊತೆಯಲ್ಲಿರುವ ಸಹೋದರನನ್ನೇ ನೀನು ಪ್ರೀತಿಸಲಿಕ್ಕೆ ಸಾಧ್ಯವಾಗದೇ ಇದ್ದರೆ ಇನ್ನು ಕಣ್ಣಿಗೆ ಕಾಣದ ಆ ಪರಮಾತ್ಮನನ್ನು ಹೇಗೆ ಪ್ರೀತಿಸಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ಆಚಾರ್ಯರು ಹೇಳಿದ್ರು ಕೂಡ, ನೀನು ಯಾರನ್ನೂ ಜೀವನದಲ್ಲಿ ಪ್ರೀತಿಸಿಲ್ಲ ಅಂತ ಆದರೆ ನೀನು ಭಗವಂತನನ್ನು ಕೂಡ ಪ್ರೀತಿಸ್ಲಿಕ್ಕೆ ಸಾಧ್ಯವಿಲ್ಲ, ಆತನ ಸಾಕ್ಷಾತ್ಕಾರ ಪಡೀಲಿಕ್ಕೆ ಸಾಧ್ಯವಿಲ್ಲ ಅಂತ. ಪ್ರೀತಿಗೆ ಅಂತಹ ಶಕ್ತಿ ಇದೆ, ಅದ್ಭುತವಾದ ಶಕ್ತಿ ಇದೆ ಆ ಪ್ರೀತಿಗೆ. ಪರಿಪೂರ್ಣವಾದ ಪರಿಶುದ್ಧವಾದ ಪ್ರೀತಿಗೆ ಪರಮಾತ್ಮನನ್ನು ಪಡೆಯುವಂಥ ಶಕ್ತಿ ಇದೆ. ನೀನು ನಿನ್ನ ಸಹೋದರನನ್ನೇ ಪ್ರೀತಿಸು ಮೊದಲು ಅಂತ ವಿವೇಕಾನಂದರು ಹೇಳ್ತಾರೆ. ನೋಡಿ, ಆಚಾರ್ಯ ತುಳಸಿದಾಸರು ಬಹಳ ಮೇರು ವ್ಯಕ್ತಿತ್ವದ, ಮೇರು ಪಾಂಡಿತ್ಯದ ಒಂದು ಅದ್ಭುತವಾದಂಥ ಪ್ರತಿಭೆ. ಸಂತರಾದಂಥ ತುಳಸಿದಾಸರ ಬಗ್ಗೆ ಒಂದು ಕತೆ ಇದೆ. ಅವರು ಬಾಲ್ಯದಲ್ಲೇ ಅನಾಥರಾದಂಥವರು. ಆದರೆ ಗುರುವಿನ ಕೃಪೆಯಿಂದಾಗಿ ಉಪದೇಶ ಪಡೆದು ಸಾಧನೆ ಮಾಡ್ತಾ ಹೋದಾಗ ಒಮ್ಮೆ ಅವ್ರಿಗನಿಸ್ತು, ಇಲ್ಲ ನಾನು ಸಾಂಸಾರಿಕನಾಗಬೇಕು ಅಂತ. ರತ್ನಾವಳಿ ಅನ್ನುವ ಆಕೆಯನ್ನು ಮದುವೆ ಆದರು. ಅದಾದ ನಂತರ ಅಲ್ಲಲ್ಲಿ ಹೋಗಿ ರಾಮಕಥೆಯನ್ನು ಹೇಳುವ ಮೂಲಕ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಹೇಳ್ತಾರೆ, ಎಷ್ಟೋ ವರ್ಷಗಳ ಕಾಲ ತನ್ನ ಮಡದಿಯನ್ನ, ರತ್ನಾವಳಿಯನ್ನ ತವರು ಮನೆಗೆ ಕಳಿಸಿರಲಿಲ್ಲ ಅಂತ. ಅಷ್ಟು ಪ್ರೀತಿ, ಒಂದು ಕ್ಷಣ ಬಿಟ್ಟಿರಲಾಗದಷ್ಟು ಪ್ರೀತಿಯನ್ನ ರತ್ನಾವಳಿಯ ಮೇಲೆ ತುಳಸಿದಾಸರು ಹೊಂದಿದ್ರು. ಎಲ್ಲೇ ಹರಿಕತೆಗೆ ಹೋಗ್ಲಿ, ಎಲ್ಲೇ ರಾಮಕಥೆಗೆ ಹೋಗ್ಲಿ, ಎಲ್ಲೇ ವೇದ ವೇದಾಂತದ ಚರ್ಚೆಗೆ ಹೋಗ್ಲಿ, ಆ ದಿನ ಸಂಜೆ ಬಂದು ರತ್ನಾವಳಿಯ ಮುಖವನ್ನು ನೋಡಬೇಕು. ಹೀಗೆ ಒಂದು ದಿನ ಎಲ್ಲವನ್ನು ಮುಗಿಸಿ ಮನೆಗೆ ಬರ್ತಾರೆ. ಬಂದಾಗ ಮನೆಯಲ್ಲಿ ರತ್ನಾವಳಿ ಇಲ್ಲ. ಕೋಣೆ ಕೋಣೆಯನ್ನು ಹುಡುಕ್ತಾರೆ, ಹೊರಗೆ ಬಂದು ಹಿಚ್ಚಲನ್ನು ಹುಡುಕ್ತಾರೆ, ಎಲ್ಲಿಯೂ ಕೂಡ ರತ್ನಾವಳಿ ಕಾಣಿಸ್ತಾ ಇಲ್ಲ. ಅಷ್ಟೊತ್ತಿಗೆ ಪಕ್ಕದ ಮನೆ ಆಕೆ ಬಂದು ಹೇಳಿದ್ರು, ಇಲ್ಲ ಆಕೆಗೆ ತೀವ್ರವಾಗಿ ತವರು ಮನೆಗೆ ಹೋಗಬೇಕು ಅನಿಸ್ತು. ಅಷ್ಟರಲ್ಲಿ ಅವರ ಅಣ್ಣನೂ ಕೂಡ ಬಂದರು, ಬಾ ಒಂದ್ಸರಿ ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ರು. ಹಾಗಾಗಿ ಜೊತೆಗೆ ಹೊರಟ್ಲು. ಇವರಿಗೆ ಸಂಜೆ ಆಯಿತು, ರಾತ್ರಿ ಆಯಿತು. ರತ್ನಾವಳಿಯನ್ನು ನೋಡಲಿಕ್ಕೆ ಮನಸ್ಸಿನಲ್ಲಿ ವಿರಹ ವೇದನೆ ಕಾಡ್ತಾ ಇದೆ, ಪ್ರೀತಿ ಸೆಳೆತ ಎಳಿತಾ ಇದೆ. ಧಾರಾಕಾರವಾಗಿ ಮಳೆ ಬರ್ಲಿಕ್ಕೆ ಶುರುವಾಯಿತು. ಆ ಮಳೆನಲ್ಲೂ ಕೂಡ ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ಇಲ್ಲ, ನಾನು ರತ್ನಾವಳಿಯನ್ನು ನೋಡಲೇಬೇಕು ಅಂತ ಹೊರಟು ಬಿಡ್ತಾರೆ. ನದಿ ಪ್ರವಾಹ ಬರ್ತಾ ಇದೆ, ಅವರ ಮನೆಗೆ ಹೋಗ್ಬೇಕಾದ್ರೆ ಆ ನದಿಯನ್ನು ದಾಟಬೇಕು. ಅಂಬಿಗ ಹೇಳ್ತಾನೆ, ಇಲ್ಲ, ಈ ಪ್ರವಾಹದಲ್ಲಿ ನಾನು ನಿನ್ನನ್ನು ದಾಟಿಸ್ಲಿಕ್ಕೆ ಆಗಲ್ಲ. ಅವರ ತೀವ್ರವಾದ ಪ್ರೀತಿ ರತ್ನಾವಳಿಯ ಮೇಲೆ ಎಷ್ಟಿತ್ತು ಅಂತ ಹೇಳಿದ್ರೆ, ಆ ಪ್ರವಾಹವನ್ನು ಲೆಕ್ಕಿಸದೆ ಅವರು ಅದಕ್ಕೆ ಬಿದ್ದು ಈಜು ಹೊಡ್ಕೊಂಡು ಹೋಗಿ ರತ್ನಾವಳಿಯ ಮನೆ ಮುಂದೆ ನಿಂತು, ತವರು ಮನೆಯಲ್ಲಿ ನಿಂತು ಆ ಬಾಗಿಲನ್ನು ಬಡಿತಾರೆ. ರತ್ನಾವಳಿಯೇ ಬಂದು ಬಾಗಿಲನ್ನು ತೆರೆದು ನೋಡಿ ಗಾಬರಿಯಾಗಿ ಹೇಳ್ತಾರೆ, ಏನು ಇಷ್ಟೊತ್ತಲ್ಲಿ, ಒಂದು ದಿನ ನಾನು ಬಿಟ್ಟಿರ್ಲಿಕ್ಕಾಗಲ್ವೇ?
ಈ ಮಾಂಸಖಂಡ, ಈ ಚರ್ಮದಿಂದ ತುಂಬಿರುವ ನನ್ನ ಮೇಲೆ ಇಷ್ಟು ಪ್ರೀತಿ ನಿಮಗೆ, ಇದೇ ಪ್ರೀತಿ ರಾಮನ ಮೇಲೆ ಇದ್ದಿದ್ದಿದ್ರೆ ರಾಮ ಇಷ್ಟೊತ್ತಿಗೆ ನಿಮಗೆ ಒಲ್ದು ಬಿಡ್ತಿದ್ದ ಅಂತ ಹೇಳಿದ ಒಂದು ಮಾತು, ನನ್ನ ಮೇಲಿರುವ ಈ ಚರ್ಮದ ಮೇಲಿರುವ ಪ್ರೀತಿ ಆ ಪರಮಾತ್ಮನಾದ ರಾಮನ ಮೇಲೆ, ಭಗವಂತನಾದ ರಾಮನ ಮೇಲೆ ಇದ್ದಿದ್ರೆ ಇಷ್ಟೊತ್ತಿಗೆ ರಾಮ ನಿಮಗೆ ಪ್ರತ್ಯಕ್ಷ ಆಗ್ಬಿಡ್ತಿದ್ದ ಅಂತ ಹೇಳಿದ ಒಂದು ಮಾತು ಆಚಾರ್ಯ ತುಳಸಿದಾಸರ ಜೀವನವನ್ನೇ ಬದಲಾಯಿಸ್ತು. ಇದುವರೆಗೆ ಅವ್ರಿಗೆ ಇದ್ದದ್ದ ಪ್ರೀತಿ ದೈಹಿಕ ಪ್ರೀತಿ, ಹೆಂಡತಿಯ ಮೇಲೆ, ರತ್ನಾವಳಿಯ ಮೇಲಿದ್ದಂತಹ ಪ್ರೀತಿ. ಅವರಿಗೆ ಈಗನಿಸ್ತು ಈ ಪ್ರೀತಿ ತಾತ್ಕಾಲಿಕ. ಅವತ್ತು ರೈಟ್ ಅಬೌಟ್ ಅಂತ ತಿರುಗದವರು ಪ್ರಯಾಗಕ್ಕೆ ಹೋದ್ರು, ಧ್ಯಾನಕ್ಕೆ ಕೂತ್ರು, ಹನುಮಂತನನ್ನು ಒಲಿಸ್ಕೊಂಡ್ರು. ಹನುಮಂತನನ್ನು ಒಲಿಸ್ಕೊಂಡು ಆ ರಾಮಚರಿತ ಮಾನಸ ಅನ್ನುವಂತಹ ಅದ್ಭುತವಾದಂತಹ ಹಿಂದಿಯ ಅನುವಾದವ ಆ ರಾಮಾಯಣವನ್ನು ರಚನೆ ಮಾಡಿದ್ರು. ಹೇಳ್ತಾರೆ, ಅವರ ಪ್ರೀತಿ, ಆ ತೀವ್ರವಾದ ಪ್ರೀತಿಯ ಎಂತಹ ಶಕ್ತಿ ಇತ್ತು ಅಂತ ಹೇಳಿದ್ರೆ ಆ ರಾಮಚರಿತ ಮಾನಸವನ್ನ ಕಾಶಿಯ ವಿಶ್ವನಾಥನ ಮುಂದೆ ಇಡ್ತಾರಂತೆ. ಇಟ್ಟು ಅದಕ್ಕೆ ಅನುಮೋದನೆ ಬೇಕಲ್ಲ ಯಾರದೋ. ಆ ಇಟ್ಟ ಮೇಲೆ ಒಂದು ರಾತ್ರಿ ಬೆಳಗ್ಗೆ ಬಂದು ನೋಡ್ತಾರೆ, ಆ ರಾಮಚರಿತ ಮಾನಸದ ಮೇಲೆ ಸಾಕ್ಷಾತ್ ವಿಶ್ವನಾಥ ಸತ್ಯಂ ಶಿವಂ ಸುಂದರಂ ಅಂತ ತನ್ನ ಹಸ್ತಾಕ್ಷರವನ್ನು ಹಾಕಿದ್ನಂತೆ. ಒಂದು ತೀವ್ರವಾದ ಪ್ರೀತಿ, ರತ್ನಾವಳಿಯ ಮೇಲೆ ಇದ್ದಂತಹ ಪ್ರೀತಿ ರಾಮನ ಮೇಲೆ ತಿರುಗಿ ಶ್ರೀ ಹನುಮಂತನನ್ನು ಒಲಿಸ್ಕೊಂಡು ರಾಮಚರಿತ ಮಾನಸನವನ್ನು ರಚನೆ ಮಾಡಿ ಇಡೀ ಜಗತ್ತಿನ ಮನಸ್ಸನ್ನೇ ಗೆದ್ದರು. ಸಾಕ್ಷಾತ್ ವಿಶ್ವನಾಥನನ್ನ ಮನಸ್ಸನ್ನೇ ಗೆದ್ದು ಆ ರಾಮಚರಿತ ಮಾನಸದ ಮೇಲೆ ಸತ್ಯಂ ಶಿವಂ ಸುಂದರಂ ಅನ್ನುವಂತಹ ಹಸ್ತಾಕ್ಷರವನ್ನೇ ವಿಶ್ವನಾಥ ಹಾಕುವ ಒಲ್ಲಿಗೆ ಆ ಪ್ರೀತಿ ತಂದುಕೊಟ್ಟಿದೆ. ಪ್ರೀತಿಗೆ ಆ ಕ್ಷಮತೆ ಇದೆ. ಇಡೀ ಜಗತ್ತು ಪರಿಶುದ್ಧವಾದ ಪ್ರೀತಿಗೆ ತವಕಿಸ್ತಾ ಇದೆ. ಆದರೆ ನಮ್ಮಲ್ಲಿ ಇರುವಂಥದ್ದು, ಇದುವರೆಗೆ ಇರುವಂಥದ್ದು ಫಿಸಿಕಲ್ ಲವ್, ದೈಹಿಕ ಪ್ರೀತಿ. ಆ ದೈಹಿಕ ಪ್ರೀತಿ ನಿಜವಾದ ನೀವು ಆಧ್ಯಾತ್ಮಿಕ ಸಾಧಕರಾಗಿದ್ದರೆ, ನಿಜವಾಗಿ ನೀವು ಆಧ್ಯಾತ್ಮಿಕತೆಯಲ್ಲಿ ಮುಂದುವರಿಬೇಕಾಗಿದ್ದರೆ ನಿಮ್ಮ ಹೃದಯದ ಆ ಅನಾಹತ ಚಕ್ರದ ಪರಿಶುದ್ಧವಾದ ಪ್ರೀತಿ ತೆರ್ಕೋಬೇಕು. ರಮಣ ಮಹರ್ಷಿ ಹೇಳ್ತಾರೆ, ಅವರು ಆ ಹೃದಯವನ್ನು ನೋಡಬೇಕಾದ್ರೆ, ಆ ಅನಾಹತ ಚಕ್ರದಲ್ಲಿ ಧ್ಯಾನ ಮಾಡಬೇಕಾದ್ರೆ ವಿಶಾಲವಾದ ಗುಹೆ, ಇಡೀ ಇಷ್ಟು ವರ್ಷದಲ್ಲಿ ನಾನು ಎಲ್ಲಿಯೂ ಕಂಡಿಲ್ಲ ಅಷ್ಟು ವಿಶಾಲವಾದ ಗುಹೆಯನ್ನು ನೋಡಿದೆ. ಎಲ್ಲಿ? ಆ ಹೃದಯದಲ್ಲಿ. ಆ ನೋಡದ ಒಳಗೆ ಪ್ರವೇಶ ಮಾಡಿದರೆ ನಾನು ಸಾಕಷ್ಟು ಜನ ಯೋಗಿಗಳು, ಋಷಿಗಳನ್ನು ನಾನು ಕಂಡೆ ಅಂತ ಮಹರ್ಷಿ ರಮಣರು ಹೇಳ್ತಾರೆ. ಅಂತಹ ಪರಿಶುದ್ಧವಾದ ಪ್ರೀತಿ ನಮ್ಮಲ್ಲಿ ಜಾಗೃತಗೊಳ್ಳಬೇಕು. ಆ ಜಾಗೃತಗೊಂಡಾಗ ಅಂತಹ ಮಹಾತ್ಮರು ಕಾಣಿಸ್ತಾರೆ, ಅಂತಹ ಯೋಗಿಗಳು ಕಾಣಿಸ್ತಾರೆ. ಅಷ್ಟೇ ಅಲ್ಲ, ಸಾಕ್ಷಾತ್ ಪರಮಾತ್ಮನೇ ನಮಗೆ ದರ್ಶನವನ್ನು ಕೊಡ್ತಾನೆ. ಅಂತಹ ಶಕ್ತಿ ಪರಿಶುದ್ಧವಾದ ಪರಿಪೂರ್ಣವಾದ ಪ್ರೀತಿಯನ್ನ ಒಳಗೊಂಡಿದೆ. ಆ ಪ್ರೀತಿ ನಿಮಗೆ ಜಾಗೃತಗೊಳ್ಳಬೇಕಷ್ಟೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಸ್ವಾಮಿ ಚಂದ್ರಶೇಖರೇಂದ್ರ ಸರಸ್ವತಿಗಳು ಹೇಳ್ತಿದ್ರಂತೆ ತಮ್ಮೆಲ್ಲ ಭಕ್ತರಿಗೆ, ನಿಮ್ಮ ಜೀವನದಲ್ಲಿ ವ್ಯಾವಹಾರಿಕದಲ್ಲಿ ಎಲ್ಲ ಕಡೆ ತೊಡಗ್ಬಿಟ್ಟಿದ್ದೀರಪ್ಪ, ನಾನು ಒಂದೇ ಒಂದು ಕೇಳ್ತೀನಿ, ನೀವು ಕೊಡ್ತೀರಾ ಅಂತ ಕೇಳಿದ್ರಂತೆ ಸಭೆಯಲ್ಲಿ. ಆ ಕೇಳಿದ ಮೇಲೆ ಆಯಿತು, ಎಲ್ಲರೂ ಕೊಡ್ತೀವಿ, ಏನು ಕೊಡಬೇಕು ಅಂದರೆ ನನಗೆ ಚಿನ್ನ ಬೇಡ, ದುಡ್ಡು ಬೇಡ, ನಿಮ್ಮ 5 ನಿಮಿಷ ನಮಗೆ ಕೊಡಿ ಅಂತ ಕೇಳಿದರು. ಅವ್ರು ಹೇಳಿದ್ರಂತೆ, ಆ 5 ನಿಮಿಷ ನನಗಿದು ಬೇಕು, ನನಗೆ ಅದು ಬೇಕು, ನನಗಿಂಥ ತೊಂದರೆ ಇದೆ, ನನಗೆ ಆರೋಗ್ಯದ ತೊಂದರೆ ಇದೆ, ಇದೇನನ್ನು ಕೇಳದೆ ಕೇವಲ ಆ 5 ನಿಮಿಷ ಪರಮಾತ್ಮನನ್ನು ಪರಿಶುದ್ಧವಾಗಿ ಪ್ರಾರ್ಥನೆ ಮಾಡಿ ನಾಮಜಪವನ್ನು ಮಾಡಿ ಅಂತ ಕೇಳಿದ್ರಂತೆ. ಕೇವಲ 5 ನಿಮಿಷ ನೀವು ನಿಮ್ಮ ಜೀವನದಲ್ಲಿ ಏನನ್ನೂ ಕೇಳದೆ, ಇದುವರೆಗೆ ಪರಮಾತ್ಮನಂಗ ನನಗೆ ಅದು ಕೊಡು, ನನಗೆ ಇದನ್ನು ಕೊಡು, ನನಗೆ ಈ ತೊಂದರೆ ಇದೆ, ಮಕ್ಕಳ ಮದುವೆ ಆಗಿಲ್ಲ, ನನಗೆ ಅನಾರೋಗ್ಯ ಕಾಡ್ತಾ ಇದೆ, ನನಗೆ ಬಡತನ ಕಾಡ್ತಾ ಇದೆ, ನನಗೆ ಉದ್ಯೋಗದಲ್ಲಿ ಬಡ್ತಿ ಕೊಡು, ಕೇವಲ ಇದನ್ನೇ ಕೇಳಿದ್ದೀರಿ. ಒಂದು ದಿನವಾದರೂ, ಕೇವಲ ಕೆಲವೇ ಕ್ಷಣಗಳಾದರೂ ಆ ಪರಿಶುದ್ಧ ಪ್ರೀತಿಯಿಂದ ಹೇಗೆ ಆಚಾರ್ಯ ತುಳಸಿದಾಸರು ಆ ರಾಮನನ್ನು ಪ್ರಾರ್ಥನೆ ಮಾಡಿದ್ರು ಪರಿಶುದ್ಧವಾದ ಪ್ರೀತಿಯಿಂದ, ಹೇಗೆ ನಮ್ಮ ಎಲ್ಲ ಯೋಗಿಗಳು ತನಗೆ ಬೇಕು ಅನ್ನೋದನ್ನು ಬಿಟ್ಟು ಪರಿಶುದ್ಧವಾದ ಪ್ರೀತಿಯಿಂದ ರಮಣ ಮಹರ್ಷಿಗಳು ನೋಡಿದ್ರಲ್ಲ, ಹಾಗೆ ನಿಮ್ಮ ಹೃದಯವನ್ನು ತೆರೆದು ಆ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದರೆ ಖಂಡಿತ ಆ ಪರಮಾತ್ಮ ನಿಮಗೆ ಸಾಕ್ಷಾತ್ಕಾರವನ್ನು ಕೊಡ್ತಾನೆ, ದರ್ಶನವನ್ನು ಕೊಡ್ತಾನೆ. ಅದು ಎಲ್ಲರಿಗೂ ಆಗಿದೆ, ರಾಮಕೃಷ್ಣ ಪರಮಹಂಸರಿಗೂ ಆಗಿದೆ, ರಾಮ್ ಪ್ರಸಾದರಿಗೂ ಆಗಿದೆ, ರಮಣ ಮಹರ್ಷಿಗಳಿಗೂ ಆಗಿದೆ. ಆ ಥರದ ಸಾಕಷ್ಟು ನೂರಾರು ಜನ ಯೋಗಿಗಳು ನಮ್ಮ ನಡುವೆ ಇದ್ದಾರೆ. ಆದರೆ ಅವ್ರು ಯಾರೂ ಕೂಡ ನಿಮಗೆ ಕಾಣಿಸಲ್ಲ, ಯಾಕೆಂದ್ರೆ ನಾವೆಲ್ಲರೂ ವ್ಯಾವಹಾರಿಕ ದೃಷ್ಟಿಯಿಂದ ಇದುವರೆಗೆ ನೋಡ್ತಾ ಇದ್ದೀವಿ. ಆ ವ್ಯಾವಹಾರಿಕ ದೃಷ್ಟಿಯನ್ನು ಬಿಟ್ಟು ಒಮ್ಮೆ ನಿಮ್ಮ ಹೃದಯದಿಂದ, ನಿಮ್ಮ ಪರಿಶುದ್ಧವಾದ ಆ ಕೇಂದ್ರದಿಂದ ತೆರೆದು ನೋಡಿ. ಆಗ ಆ ನಿಮ್ಮ ಯೋಗಿಗಳು, ಆ ಪರಮಾತ್ಮ, ಆ ನಿಮ್ಮ ಗುರುಗಳು ಸಹಿತವಾಗಿ ಎಲ್ಲರೂ ಕಾಣಿಸ್ಲಿಕ್ಕೆ ಶುರುವಾಗ್ತಾರೆ. ಅಂತಹ ಶಕ್ತಿ, ಅಂತಹ ಪರಿಪೂರ್ಣತೆ, ಅಂತಹ ಪರಿಶುದ್ಧವಾದ ಪ್ರೀತಿ ನಿಮ್ಮೊಳಗೆ ಜಾಗೃತಗೊಳ್ಳಲಿ. ಆ ಜಾಗೃತಗೊಂಡು ನಿಮ್ಮ ಜೀವನ ಇದುವರೆಗೆ ಹೇಗೆ ಬಿದ್ದು ಒದ್ದಾಡ್ತಾ ಇದೆಯೋ ಈ ವ್ಯಾವಹಾರಿಕತೆಯಲ್ಲಿ, ಅದರಿಂದ ಹೊರಗೆ ಬಂದು ಅದ್ಭುತವಾದ, ಆನಂದವಾದ, ಉತ್ಸಾಹಭರಿತವಾದಂತಹ ಜೀವನ ನಿಮ್ಮದಾಗಲಿ. ಆ ಶಕ್ತಿಯನ್ನು ಆ ಪರಮಾತ್ಮ ನಿಮಗೆ ಕೊಡಲಿ, ಆ ಪರಿಪೂರ್ಣ ಪ್ರೀತಿಯು ನಿಮ್ಮಲ್ಲಿ ಜಾಗೃತಿ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ ತತ್ಸತ್.